ನಮಸ್ತೆ ಸ್ನೇಹಿತರೆ, ನಿನಗೆ ಕೈ ಮುಗಿತೀನಿ ನನ್ನನ್ನು ಉಳಿಸಿಕೋ ಎಂದು ನಟಿ ಮಂಜುಳಾ ಅವರು ಆ ನಟನ ಬಳಿ ಅಂಗಲಾಚಿ ಬೇಡಿಕೊಂಡಿದ್ದರಂತೆ. ಅಷ್ಟಕ್ಕೂ ಆ ಸ್ಟಾರ್ ನಟ ಯಾರು ಅಂತ ಗೊತ್ತಾ? ಬನ್ನಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರಿಗೆಲ್ಲ ಮಂಜುಳಾ ಅವರು ಫೇವ್ರೆಟ್ ಹಾಗೂ ಯಾರೆಲ್ಲ ಮಂಜುಳಾ ಅವರ ಪಕ್ಕಾ ಅಭಿಮಾನಿಗಳಿದ್ದೀರೋ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ಲೈಕ್ ಮಾಡಿ ಸ್ನೇಹಿತರೆ. ಕನ್ನಡ ಸಿನಿಮಾ ರಂಗದ ಬಾಯ್ಬಡಕಿ ಬಜಾರಿ ಎಂದೇ ಪ್ರಖ್ಯಾತಿ ಪಡೆದಿದ್ದ ಸಂಪತ್ತಿಗೆ ಸವಾಲ್ ಖ್ಯಾತಿಯ ನಟಿ ಮಂಜುಳಾ ಅವರು ಕೇವಲ 32ನೇ ವಯಸ್ಸಿಗೆ ಬಾರದ ಲೋಕಕ್ಕೆ ಪಯಣ ಬೆಳೆಸಿದ್ದು ಇಂದಿಗೂ ಅದೆಷ್ಟೋ ಕನ್ನಡಿಗರ ಮನಸ್ಸಿನಲ್ಲಿ ಆರದ ನೋವನ್ನು ಮೂಡಿಸಿದೆ. ಇಂತಹ ಅದ್ಭುತ ನಟಿ ಸಾಯುವ ಕೊನೆಯ ಗಳಿಗೆಯಲ್ಲಿ ನನಗೆ ಇಷ್ಟು ಬೇಗ ಸಾಯಲು ಇಷ್ಟವಿಲ್ಲ, ಕೈ ಮುಗಿತೀನಿ ನನ್ನನ್ನು ಉಳಿಸಿಕೋ ಎಂದು ಅಂಗಲಾಚಿ ಬೇಡಿಕೊಂಡಿದ್ದರಂತೆ. ಅಷ್ಟಕ್ಕೂ ಆ ನಟ ಯಾರು, ಆತ ಮಾಡಿದ್ದೇನು ಎಂಬ ಮಾಹಿತಿಯನ್ನು ನಾವಿವತ್ತು ಈ ವಿಡಿಯೋ ಮುಖಾಂತರ ತಿಳಿಸಲು ಹೊರಟಿದ್ದು, ನಿಮಗೂ ಕೂಡ ಈ ಒಂದು ಕುತೂಹಲಕಾರಿ ವಿಡಿಯೋನ ನೋಡುವ ಆಸೆ ಇದ್ರೆ ಕೊನೆಯವರೆಗೆ ವಿಡಿಯೋನ ನೋಡಿ ಸ್ನೇಹಿತರೆ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ ಕೂಡ. ಹೌದು ಸ್ನೇಹಿತರೆ, ಮಂಜುಳಾ ಮತ್ತು ಆ ನಾಯಕ ಸಾಕಷ್ಟು ಸಿನಿಮಾಗಳಲ್ಲಿ ಒಟ್ಟಿಗೆ ಅಭಿನಯಿಸಿದ್ದರು. ತೆರೆಯಾಚೆಗೆ ಇವರಿಬ್ಬರದು ಅಪೂರ್ವವಾದ ಸಂಬಂಧ, ವಾತ್ಸಲ್ಯದ ಅನುಬಂಧ, ಬಾಂಧವ್ಯದ ಸೇತು ಬಂಧ. ಹಾಗೆ ನೋಡಿದರೆ ಮಂಜುಳಾ ಅವರು ಆ ನಾಯಕನನ್ನು ಕರೆಯುತ್ತಿದ್ದುದು ಅಣ್ಣ ಎಂದು. ಅಣ್ಣ ತಂಗಿಯರ ನಡುವೆ ಅದೆಂತಹ ಬಾಂಧವ್ಯವಿಹುದೋ ಅಂತಹ ನಿಷ್ಕಲ್ಮಶವಾದ ಪ್ರೀತಿ, ಗೌರವ ಹಾಗೂ ಕಾಳಜಿ ಈ ಇಬ್ಬರ ನಡುವೆಯೂ ಇತ್ತು. ಹಾಗೆ ನೋಡಿದರೆ ಮಂಜುಳಾ ಅವರ ಕೊನೆಯ ಕ್ಷಣದವರೆಗೂ ಅವರನ್ನು ಕಣ್ಣಂಚಿನಲ್ಲಿ ನೋಡಿಕೊಂಡಿದ್ದು, ಅವರನ್ನು ಬದುಕಿಸಿಕೊಳ್ಳಲು ನಾನಾ ರೀತಿಯ ಪ್ರಯತ್ನ ಮಾಡಿದ್ದು, ದೇವರೇ ಈಕೆಗೆ ಇಂತಹ ಸಾವನ್ನು ಯಾಕೆ ನೀಡುತ್ತಿದ್ದೀಯಾ, ದಯವಿಟ್ಟು ಅವಳನ್ನು ಉಳಿಸಿಕೊಡು ಎಂದು ಬೇಡಿಕೊಂಡಿದ್ದು ಮತ್ಯಾರೂ ಅಲ್ಲ, ಅವರೇ ಪ್ರಣಯರಾಜ ಶ್ರೀನಾಥ್ ಅವರು. ಹೌದು ಗೆಳೆಯರೆ, ಶ್ರೀನಾಥ್ ಹಾಗೂ ಮಂಜುಳಾ ನಟಿಸಿರುವಂತಹ ಸಿನಿಮಾಗಳು ಒಂದಾ ಎರಡ. ಇವರಿಬ್ಬರೂ ಅಭಿನಯಿಸಿದಂತಹ ಸಿನಿಮಾಗಳು ಇಂದಿಗೂ ಜನರು ಬಹಳನೇ ಇಷ್ಟಪಟ್ಟು ನೋಡುವಂತಹದ್ದು. ಹಾಗೆ ಮತ್ತೆ ನೋಡಿದರೂ ಮಗದೊಮ್ಮೆ ನೋಡಬೇಕೆನ್ನಿಸುವಂಥದ್ದು. ಇವರಿಬ್ಬರ ಸಾಲು ಸಾಲು ಸಿನಿಮಾಗಳು ಸಾಮಾಜಿಕ ಕಳಕಳಿ ಹಾಗೂ ಪ್ರೇಮ ಕಥೆಯದ್ದೇ ಹೆಚ್ಚಾಗಿರುತ್ತಿದ್ದವು. ಶ್ರೀನಾಥ್ ಅವರಿಗೆ ಮಂಜುಳಾ ಅವರ ಮೇಲೆ ಎಲ್ಲಿಲ್ಲದಂತಹ ಪ್ರೀತಿ ಮೂಡಲು ಮುಖ್ಯ ಕಾರಣ ಅವರ ಸರಳತೆ, ಮುಗ್ಧತೆ ಹಾಗೂ ಅವರು ಶ್ರೀನಾಥ್ ಅವರನ್ನು ನಡೆಸಿಕೊಳ್ಳುತ್ತಿದ್ದಂತಹ ರೀತಿ. ಬಾಯ್ತುಂಬ ಅಣ್ಣ ಎಂದು ಪ್ರೀತಿಯಿಂದ ಕರೆಯುತ್ತಿದ್ದಂತಹ ಪರಿ ಶ್ರೀನಾಥ್ ಅವರಿಗೆ ಬಹಳನೇ ಇಷ್ಟವಾಗುತ್ತಿತ್ತು. ಮಂಜುಳಾ ಅವರು ಯಾವುದೇ ನಿರ್ಧಾರ ತೆಗೆದುಕೊಳ್ಳಬೇಕಿದ್ದರೂ ಕೂಡ ಮೊದಲಿಗೆ ಶ್ರೀನಾಥ್ ಅವರ ಬಳಿ ಕೇಳಿ ಅನಂತರ ಅದರ ಕುರಿತು ಚರ್ಚಿಸಿ ಯೋಚನೆ ಮಾಡಿ ನಿಕಟವಾದ ನಿರ್ಧಾರಕ್ಕೆ ಬರುತ್ತಿದ್ದರು. ಇಷ್ಟರ ಮಟ್ಟಿಗೆ ಇವರಿಬ್ಬರ ಬಾಂಧವ್ಯ ಬೆಳೆದಿತ್ತು. ಹೀಗಿರುವಾಗ ಅದೊಂದು ಕರಾಳ ದಿನದಂದು ಮಂಜುಳಾ ಅವರನ್ನು ಹಾಸಿಗೆಯ ಮೇಲೆ ದೇಹ ಪೂರ್ತಿ ಸುಟ್ಟ ಗಾಯಗಳಿಂದ ನೋಡುತ್ತೀನಿ ಎಂದು ಶ್ರೀನಾಥ್ ಅವರು ಕನಸಲ್ಲಿಯೂ ಊಹಿಸಿರಲಿಲ್ಲವಂತೆ. ಆಕೆ ಇಷ್ಟು ಬೇಗ ತನ್ನಿಂದ ಅಗಲುತ್ತಾರೆ ಎಂಬ ಸಣ್ಣ ಯೋಚನೆಯೂ ಕೂಡ ಇರಲಿಲ್ಲ. ಹೀಗೆ ಮಂಜುಳಾ ಅವರು ಈ ರೀತಿ ತಪ್ಪು ನಿರ್ಧಾರ ತೆಗೆದುಕೊಂಡಂತಹ ವಿಚಾರ ಹೊರಬರುತ್ತಿದ್ದ ಹಾಗೆ ತಕ್ಷಣ ಅವರನ್ನು ಆಸ್ಪತ್ರೆಗೆ ಕರೆತರಲಾಗುತ್ತದೆ. ಈ ಮಾಹಿತಿ ತಿಳಿದೊಡನೆ ಶ್ರೀನಾಥ್ ಅವರು ಕೂಡ ಆಸ್ಪತ್ರೆಗೆ ದೌಡಾಯಿಸುತ್ತಾರೆ. ಹೀಗೆ ಮಂಜುಳಾ ಅವರ ಬಳಿ ಹೋಗಿ ಅದೆಂತಹ ಘಟನೆಗಳ ಕುರಿತು ಮಾತನಾಡಿದ ಶ್ರೀನಾಥ್ ಅವರ ಬಳಿ ಮಂಜುಳಾ ಅವರು, ಅಣ್ಣ, ನಾನು ಮತ್ತೆ ಮೊದಲಿನಂತೆ ಆಗುತ್ತೇನೆ ಅಲ್ವಾ? ನಾನು ಬದುಕುತ್ತೇನಾ? ನನಗೆ ಇಷ್ಟು ಬೇಗ ಸಾಯಲು ಇಷ್ಟ ಇಲ್ಲ ಕಣೋ, ಕೈ ಮುಗಿತೀನಿ, ನನ್ನನ್ನು ಉಳಿಸಿಕೋ ಎಂದರಂತೆ. ನಾನು ಮತ್ತೆ ನಿನ್ನ ಜೊತೆ ನಟಿಸಬೇಕು ಎಂದಲ್ಲ ಮಂಜುಳಾ ಅಳುತ್ತಾ ಕೇಳಿಸಿಕೊಳ್ಳುತ್ತಾರೆ. ಆಗ ಶ್ರೀನಾಥ್ ಅವರಿಗೆ ಕರುಳು ಹಿಂಡಿದಂತಾಗುತ್ತದೆ. ಆದರೂ ಸಹ ಸಮಾಧಾನದ ಧ್ವನಿಯಲ್ಲಿ, ಖಂಡಿತ ನೀನು ಮತ್ತೆ ಚೆನ್ನಾಗಿ ಆಗುತ್ತೀಯ, ನನ್ನ ಜೊತೆ ಇನ್ನೂ ಹೆಚ್ಚು ಸಿನಿಮಾಗಳಲ್ಲಿ ನೀನು ಅಭಿನಯಿಸಲೇಬೇಕು, ಹೆದರಬೇಡ, ಬೇಗ ಚೇತರಿಸಿಕೋ ಎನ್ನುತ್ತಾರೆ. ಆದರೂ ಕೂಡ ವಿಧಿಯ ಆಟವೇ ಬೇರೆಯಾಗಿತ್ತು. ಮಂಜುಳಾ ವಿಧಿಯ ಮುಂದೆ ಮಣಿದು ಹೋದರು. ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಒಳ್ಳೆಯ ನಟಿ, ಹಾಗೆ ಬಾಯಿ ತುಂಬ ಮಾತಾಡೋರು, ತುಂಬಾನೇ ಮಾತು. ಅವರ ಪ್ರತಿಯೊಂದು ಸಿನಿಮಾ ನೋಡಿದ್ರು ಗೊತ್ತಾಗ್ತದೆ, ಅವರು ಪಟಪಟ ಅಂತ ಮಾತನಾಡುವ ರೀತಿ ಹಾಗೂ ಅವರ ಆ್ಯಕ್ಟಿಂಗ್ ಎಲ್ಲವೂ ತುಂಬ ಚೆನ್ನಾಗಿತ್ತು. ಬಟ್ ಏನೋ ಒಂದು ಆ ಮನಸ್ಸಿಗೆ ಹತ್ತಿರವಾದ ವಿಚಾರಗಳಿಂದ ಕಿರಿಕಿರಿಯಾಗಿ ಅವರು ತನ್ನ 32ನೇ ವಯಸ್ಸಿಗೆನೆ ದುರಂತವಾದ ಸಾವನ್ನು ನೋಡುತ್ತಾರೆ ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಿದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಸ್ನೇಹಿತರೆ. ಮುಂದಿನ ವಿಡಿಯೋ ಜೊತೆ ಸಿಗ್ತೇನೆ, ಅಲ್ಲಿ ತನಕ ಧನ್ಯವಾದಗಳು.